ಇವತ್ತು ರವಾ ಇಡ್ಲಿ ಹೇಗೆ ಮಾಡೋದು ತೋರಿಸ್ತೇನೆ ರೀ. ಈ ಗ್ಲಾಸ್ಲೆ 3 ಗ್ಲಾಸು ರವಾ ತೊಳೋದ್ರಿ. ಇವು ಅಕ್ಕಿನ ಒರೆಸ್ಕೊಂಡು ಇಟ್ಕೊಂಡಿರ್ತೀವಿ ರೀ ನಾವು. ಅಕ್ಕಿ ಇರ್ತಾವೆ ನೋಡ್ರಿ, ರೇಷನ್ ಅಕ್ಕಿ ಒರೆಸ್ಕೊಂಡು ಇಟ್ಕೊಳ್ಳೋದ್ರಿ ಇದನ್ನ. 3 ಗ್ಲಾಸ್ ಅಕ್ಕಿ ಇದು ರವಾ ತೊಂದೇನ್ರಿ. ಈಗ ಇದನ್ನ ಸ್ವಚ್ಛ ತೊಳ್ಕೊಂಬರೋಣ್ರಿ. ಈಗ ತೊಳ್ಕೊಂಬರೋಣ ನೋಡ್ರಿ. ತೊಳ್ಯತ್ತೀನಿ ನೋಡ್ರಿ ಸ್ವಚ್ಛಂಗೆ. ಎಲ್ಲ ಚಲ್ತೈತಿ, ಹಿಂಗೆ ಸಪಾಸ್ ತೊಳ್ಕೊಳ್ಳೋದ್ರಿ ಇದನ್ನ. ಒಂದು 2-3 ಸಲ ತೊಳ್ಕೊಳ್ಳೋದು. ತೊಳ್ಕೊಂಡಿದ್ದಾಯ್ತು ಈಗ. ಈಗ ಈ ಗ್ಲಾಸ್ಲೆ 1 ಗ್ಲಾಸ್ ಉದ್ದಿನ ಬೇಳೆ ತೊಗೋಬೇಕ್ರಿ. ಇದನ್ನ ಸ್ವಚ್ಛ ತೊಳ್ಕೊಂಬರೋಣ್ರಿ. ಇದನ್ನ ಒಂದು 2-3 ಸಲ ತೊಳ್ಕೊಳ್ಳೋದು. 7 ಗಂಟೆಗೆ ಇದನ್ನ ರುಬ್ಕೊಂಡು ಬರೋಣ್ರಿ. ಈಗ 7 ಗಂಟೆ ಆಗೈತ್ರಿ. ಇವು ನೀರು ಚೆಲ್ಲೋಣ. ನೀರು ಚೆಲ್ಲಿ ಮಿಕ್ಸಿಗೆ ಹಾಕೊಳ್ಳೋಣ್ರಿ. ಇದ್ರೊಳಗಿಂದು ನೀರು ಚೆಲ್ಲೋಣ, ಸ್ವಲ್ಪ ತೊಳೆದು ಚೆಲ್ಲಿ ಚೆಲ್ಲೋಣ. ಉದ್ದಿನ ಬೇಳೆ ತೊಳ್ಕೊಂಡ್ರಿ, ಮಿಕ್ಸಿಗೆ ಹಾಕೊಳ್ಳೋಣ. ಈಗ ರುಬ್ಕೊಂಡಿದ್ದಾಯ್ತು ರೀ. ಇದನ್ನ ರುಬ್ಕೊಂಡಿದ್ದ ಇದು ಬಾಣಲಿ ಒಳಗೆ ಹಾಕೊಳ್ಳೋಣ. ಈ ರವಾ ತೊಳ್ಕೊಂಡಿದ್ದೀವಲ್ಲ, ಇದಕ್ಕೆ ಹಾಕ್ಬಿಡೋಣ ಅದನ್ನು. ಈಗ 1 ಸ್ಪೂನ್ ಉಪ್ಪು ಹಾಕೊಳ್ಳೋಣ. ಇಷ್ಟೊಂದು ಸ್ಪೂನ್ ಉಪ್ಪು, ಒಂದು ಚಿಟಿಕೆ ಆಗೋಷ್ಟು ಸೋಡಾ. ಬೇಸಿಗೆಗಾಲ ಇತ್ತಂದ್ರೆ ಹಾಕೋಬೇಡ್ರಿ, ಮಳೆಗಾಲ ಇತ್ತಂದ್ರೆ ಥಂಡಿಗಾಲ ಇತ್ತಂದ್ರೆ ಅಷ್ಟೇ ಹಾಕೋರಿ. ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋದ್ರಿ ಇದನ್ನು. ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾಯ್ತು. ಈಗ ಮುಚ್ಚಿಡೋಣ, ಬೆಳಗ್ಗೆ ಮಾಡೋಣ್ರಿ. 7 ಗಂಟೆಗೆ ರುಬ್ಬಿ ಇಟ್ಕೊಂಡಿನಿ, ಬೆಳಗ್ಗೆ ಮಾಡೋಣ್ರಿ. ಈಗ ಮುಚ್ಚಳ ಮುಚ್ಚಿಡ್ತೀನಿ ನೋಡ್ರಿ. ಈಗ ಬೆಳಗ್ಗೆ 7 ಗಂಟೆ ಆಗೈತ್ರಿ. ಹಿಟ್ಟೆಲ್ಲ ಉಬ್ಬೈತಿ. ಇದು ಫುಲ್ ಹಿಂಗೆ ಇದು ಮಾಡ್ಕೊಳ್ಳೋದು. ಎಲ್ಲ ತಿರ್ಸ್ಕೊಳ್ರಿ. ತಿರ್ಸ್ಕೊಂಡು ಇಡ್ಲಿ ಪಾತ್ರೆಗೆ ಹಾಕೋರಿ. ಇಲ್ಲಿ ಇಡ್ಲಿ ಪಾತ್ರೆ ಇಟ್ಟೇನಿ ರೀ. ಇದಕ್ಕೆ ಎಣ್ಣೆ ಹಚ್ಕೊಂಡು ಹಾಕೊಳ್ಳೋಣ್ರಿ. ಇಲ್ಲಿ ಹಿಂಗೆ ಗ್ಯಾಸ್ ಮ್ಯಾಗ ನೀರು ಇಟ್ಕೊಂಡೇನಿ ರೀ ಇಡ್ಲಿ ಪಾತ್ರೆ ಒಳಗೆ. ಈಗ ಇಡ್ಲಿ ಪಾತ್ರೆ ತೊಂದೀನಿ ರೀ. ಈ ಪಾತ್ರೆಗೆ ಹಿಂಗೆ ಎಣ್ಣೆ ಹಚ್ಕೊಳ್ಳೋದು. ಹಚ್ಕೊಂಡ ಈ ಇಡ್ಲಿ ಹಿಟ್ಟು ಐತೆ ನೋಡ್ರಿ, ಫುಲ್ ಹಿಂಗೆ ಮಿಕ್ಸ್ ಮಾಡ್ಕೊಂಡು ಆಯ್ತು ನೋಡ್ರಿ. ಈಗೆಲ್ಲ ಆಯ್ತು ನೋಡ್ರಿ. ಇದನ್ನ ಕುಕ್ಕರ್ ಒಳಗೆ ಇಡೋಣ್ರಿ ನಾ. ಇಡ್ಲಿ ಕುಕ್ಕರ್ ಒಳಗೆ ಇಡೋಣ್ರಿ ನಾ. ಈಗ ಇಟ್ಟಿನಿ ನೋಡ್ರಿ, ಕ್ಲೋಸ್ ಮಾಡೋಣ ಇದನ್ನು. 10-15 ನಿಮಿಷ ಇದು ಆಗಲಿ ರೀ, ಕುದಿಲಿನ. 15 ನಿಮಿಷ ಆಗೈತ್ರಿ. ಈಗ ಇದನ್ನ ಬಂದ್ ಮಾಡೋಣ. ಬಂದ್ ಮಾಡಿ ಆಮೇಲೆ ತೆಗಿಯೋಣ. ಇಡ್ಲಿ ಹಿಂಗೆ ಮೆತ್ತಗೆ ನೋಡ್ರಿ, ಮೆತ್ತಗಾಗ್ತಾವು ಇಡ್ಲಿ. ನಾವು ಅಕ್ಕಿ ಒಡ್ಸ್ಕೊಂಡು ಬಂದಿರ್ತೀವಿ ರೀ, ಇಡ್ಲಿ ಚೆನ್ನಾಗಿ ಆಗ್ತಾವು. ಈ ರೆಸಿಪಿ ನಿಮಗೆ ಯಾರಿಗಾದ್ರೂ ಇಷ್ಟ ಆಯ್ತಂದ್ರೆ ನನ್ನ ಚಾನಲನ್ನು ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಕೊಡಿರಿ.